ವಿನೋಬ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಪ್ರಕರಣ ದಾಖಲಾಗಿದೆ. ಪವನ್ ಅಂತ ಒಬ್ಬ ವ್ಯಕ್ತಿ, ಸುಮಾರು 28 ವಯಸ್ಸು ಈತನಿಗೆ, ಈತನ ಕೊಲೆ ಆಗಿದೆ. ಈತನ ಸ್ನೇಹಿತನೇ ಒಬ್ಬ ಶಿವಕುಮಾರ್ ಅಂತಂದು, ಸುಮಾರು 49 ವಯಸ್ಸು ಈತನಿಗೆ, ಆತ ಕೊಲೆ ಮಾಡಿದ್ದಾನೆ. ಆರೋಪಿತನ ನಾವು ಈಗಾಗಲೇ ಸೆಕ್ಯೂರ್ ಮಾಡಿದ್ದೀವಿ. ಅವನು ಹೇಳೋದೇನಂತಂದರೆ, ಇಬ್ಬರು ಇಲ್ಲಿ ಬಂದು ರಾತ್ರಿ ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಊಟ ಎಲ್ಲ ಮಾಡ್ತಾರೆ. ಅದಾದಮೇಲೆ ಲೇಟ್ ನೈಟು ಸುಮಾರು 2, 2:30 ಅಂತಂದು ಆತ ಹೇಳ್ತಾ ಇದ್ದಾನೆ. ಸೊ 2, 2:30 ಅಷ್ಟೊತ್ತಿಗೆ ಮಾತಿಗೆ ಮಾತು ಬೆಳೆದು ಮನಸ್ತಾಪ ಏನೋ ಆಗಿ ಆನಂತರ ಕೊಲೆ ಮಾಡಿದ್ದೀನಿ ಅಂತಂದು ಹೇಳ್ತಾ ಇದ್ದಾನೆ. ಅಲ್ಲಿ ಒಂದು ರಾಡ್ ಇದೆ, ಒಂದು ದೊಡ್ಡ ರಾಡು ಮತ್ತು ಅರೆಕೋಲು ಥರದ್ದು, ಪ್ಲಸ್ ಒಂದು ಮಚ್ಚು ಮತ್ತು ಇನ್ನೊಂದು ಚಾಕು ಇದೆ. ಅದ್ರ ಮೇಲೆಲ್ಲನೂ ಸಾಕಷ್ಟು ಎವಿಡೆನ್ಸು ಇದ್ದ ಹಾಗೆ ಕಾಣ್ತಾ ಇದೆ. ಸೊ ಮುಂದಿನ ಪ್ರೊಸೀಜರ್ಸ್ ಏನಿದೆ ಅದನ್ನು ಕೂಡ <clears throat> ಮಾಡ್ತಾಯಿದ್ದೀವಿ. ಆರೋಪಿನೂ ಕೂಡ ಅರೆಸ್ಟ್ ಮಾಡಿದ್ದೀವಿ.
ಸರ್, ಸ್ಥಳೀಯರ ಆರೋಪ ಇಲ್ಲಿ ಗಾಂಜಾ ಎಲ್ಲ ತುಂಬ ಇದು ಮಾಡ್ತಿದ್ರು ಅಂತ ಹೇಳ್ತಿದ್ದಾರೆ.
ಯಾರು?
ಸ್ಥಳೀಯರು ಹೇಳ್ತಾರೆ.
ಅಲ್ಲ, ಯಾರು ಮಾಡ್ತಾಯಿದ್ರು ಅಂತ?
ಅದೇ ಮನೆಯಲ್ಲಿ.
ಆಯಿತು, ಪರಿಶೀಲನೆ ಮಾಡೋಣಂತೆ. ಏನಾದ್ರು ಇದ್ದರೆ ಕ್ರಮ ತಗೊಳ್ಳೋಣ.